Dharmasthala ದ ಕೇಸೊಂದು ತನಿಖೆ ಏನಾಗ್ತಿದೆಯಲ್ಲ, ಇದು ನಿರ್ಣಾಯಕ ಹಂತ ತಲುಪ್ತಾ ಇರುವಂತಹ ಹೊತ್ತಲ್ಲೇ ಅನಾಮಿಕನ ಮೇಲೆ ಒತ್ತಡವನ್ನು ಹೇರಲಾಗ್ತಿದೆಯಂತೆ. ಈ ರೀತಿಯಾಗಿರುವಂತಹ ಒಂದು ಆರೋಪ ಇವಾಗ ಕೇಳಿ ಬರ್ತಾ ಇದೆ. ಈ ಪ್ರಕರಣದಲ್ಲಿ ಏನೋ ಒಂಥರ ಎಸ್ ಐ ಟಿ ಅವರು ನಿಷ್ಪಕ್ಷಪಾತವಾಗಿರುವಂತಹ ತನಿಖೆಯನ್ನು ನಡೆಸ್ತಾ ಇದ್ದಾರೆ, ತಮ್ಮ ಕೆಲಸವನ್ನ ತಮ್ಮ ಕರ್ತವ್ಯವನ್ನ ತಾವು ಮಾಡ್ತಾ ಇದ್ದಾರೆ. ಆದ್ರೆ ಈ ನಡುವೆನೆ ಅನಾಮಿಕನ ಮೇಲೆ ಕೇಸನ್ನ ವಾಪಸ್ ತಗೋಬೇಕು ಅಂತ ಹೇಳಿ ಒಂದು ಒತ್ತಡವನ್ನ ಹೇರಲಾಗ್ತಾ ಇದೆ ಅಂತೆ. ಈ ಒಂದು ಕೇಸಲ್ಲಿ ಭಾರಿ ಹೈಡ್ರಾಮನೆ ಸೃಷ್ಟಿಯಾಗೋಗಿದೆ ಅಂತಾನೆ ಹೇಳ್ಬೋದು. ಎಸ್, ಈಗಾಗಲೇ Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದೆ. ಸ್ಥಳ ಮಹಜರು ಕಾರ್ಯದ ವೇಳೆ ಹನ್ನೆರಡು ಪಾಯಿಂಟ್ಗಳನ್ನ ದೂರುದಾರ ಆಲ್ರೆಡಿ ಗುರುತಿಸಿದ್ದಾನೆ. ಅದರಲ್ಲಿ ಈಗಾಗಲೇ ಮಂಗಳವಾರದಿಂದ ಸ್ಟಾರ್ಟ್ ಆಗಿದ್ದಂತಹ, ಅಂದ್ರೆ ಸಮಾಧಿ ಅಗೆಯುವ ಕಾರ್ಯ ಮಂಗಳವಾರದಿಂದ ಸ್ಟಾರ್ಟ್ ಆಯಿತು. ಸೋಮವಾರ ಅವನು ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಿದ. ಮಂಗಳವಾರದಿಂದ ಒಂದೊಂದೇ ಪಾಯಿಂಟ್ ಅವನೇನು ಗುರುತಿಸಿದಾನಲ್ಲ, ಸೊ ಆ ರೀತಿಯಾಗಿ ಒನ್ ಬೈ ಒನ್ ಆಗಿ ಕೂಡ ಪಾಯಿಂಟ್ಗಳಲ್ಲಿ ಸಮಾಧಿ ಅಗೆಯುವಂಥ ಕಾರ್ಯ ಕೂಡ ಶುರು ಆಗೋಗಿತ್ತು. ಈಗ ಆಲ್ರೆಡಿ ಎಂಟು ಸ್ಪಾಟ್ಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಅಗೆದನ್ನ ನೋಡಿದ್ದಾರೆ, ಸಮಾಧಿಯನ್ನು ಅಗೆದು ನೋಡಿದ್ದಾರೆ. ಎಂಟು ಸ್ಪಾಟ್ಗಳಲ್ಲಿ ಏನೂ ಕೂಡ ಕುರುಹು ಸಿಕ್ಕಿಲ್ಲ. ಆರನೇ ಪಾಯಿಂಟ್ ಒಂದರಲ್ಲಿ ಮಾತ್ರ ಮೂಳೆಗಳು ಹನ್ನೆರಡು ಪೀಸ್ ಒಂದು ಅಸ್ಥಿಪಂಜರ ಸಿಕ್ಕಿದೆ, ಹನ್ನೆರಡು ಭಾಗಗಳು ಸಿಕ್ಕಿತ್ತು. ಅದನ್ನು ಈಗಾಗಲೇ ಅವರು ಕಳಿಸಿದ್ದಾರೆ, ಟೆಸ್ಟ್ ಕಳಿಸಿದ್ದಾರೆ, ಎಫ್ ಎಸ್ ಎಲ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಅವರಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಮಿಕ್ಕ ಎಂಟು ಮಿಕ್ಕ ಏಳು ಆರನೇ ಪಾಯಿಂಟಲ್ಲಿ ಸಿಕ್ಕಿದೆ, ಮಿಕ್ಕ ಏಳು ಪಾಯಿಂಟ್ಗಳಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ಸೊ ಎಂಟು ಕೂಡ ಕಂಪ್ಲೀಟ್ ಆಗಿದೆ. ಈಗ ಆಲ್ರೆಡಿ ಒಂಬತ್ತನೇದಕ್ಕೆ ಇವತ್ತಿಂದ ಶುರು ಕ ಮಾಡ್ತಾರೆ. ಅದನ್ನು ಉತ್ಖನನ ಅಂತ ಹೇಳೋಕ್ಕೂ ಹೇಳೋದ್ರ ಬದಲು ಅದನ್ನು ಸಮಾಧಿ ಅಗೆಯೋ ಕಾರ್ಯ ಅಂತ ಹೇಳ್ಬೋದು. ಉತ್ಖನನ ಅಂತಂದರೆ ತುಂಬ ಆಳಕ್ಕೆ ಇಳಿದು ತುಂಬಾ ಆಳಕ್ಕೆ ಅದನ್ನು ಮಣ್ಣನ್ನು ಕೊರೆದು ಹೋಗಿ ನೋಡುವಂತಹ ಕಾರ್ಯ ಆಗುತ್ತೆ. ಸೊ ಇದನ್ನು ನಾವು ಸಮಾಧಿ ಅಗೆಯುವಂಥ ಕಾರ್ಯ ಅಂತಲೇ ಹೇಳೋಣ. ಸೊ ಇದೀಗ ಈ ತನಿಖೆ ಒಂದು ನಿರ್ಣಾಯಕ ಹಂತಕ್ಕೆ ತಲುಪ್ತಾ ಇರೋ ಹೊತ್ತು, ಯಾಕಂದರೆ ಅವನು ಹದಿಮೂರು ಪಾಯಿಂಟ್ನ ಗುರುತಿಸಿದ್ದ, ಆಲ್ರೆಡಿ ಎಂಟು ಪಾಯಿಂಟ್ ಆಗಿದೆ, ಇನ್ನು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇನ್ನು ಐದು ಪಾಯಿಂಟ್ ಮಾತ್ರ ಬಾಕಿ ಇದೆ. ಈ ಥರ ಒಂದು ನಿರ್ಣಾಯಕ ಹಂತವನ್ನು ತಲುಪ್ತಾ ಇರೋಂಥ ಹೊತ್ತಲ್ಲೇ ಅನಾಮಿಕನ ಮೇಲೆ ಒತ್ತಡವನ್ನು ಹೇರಲಾಗಿದೆ ಅಂತ ಆರೋಪ ಕೇಳಿ ಬರ್ತಿದೆ. ಸೊ ಈ ಕೇಸಲ್ಲಿ ಏನಾದರೂ ಭಾರಿ ಹೈಡ್ರಾಮಾ ನಡೀತಾ ಇದೆಯಾ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅನಾಮಿಕನ ಮೇಲೆ ಇನ್ಸ್ಪೆಕ್ಟರ್ ಒಬ್ರು ಒಬ್ಬರೇ ಒತ್ತಡವನ್ನು ಹೇರಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದ್ಬಿಟ್ಟಿದೆ. ಈ ಎಸ್ ಐ ಟಿ ತನಿಖೆಗಾಗಿ ನೇಮಕ ಮಾಡಿರುವಂತಹ ಎಸ್ ಐ ಮಂಜುನಾಥ್ ಗೌಡ ಅವರು ಅವರ ವಿರುದ್ಧ ಇದೊಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಅವರು ಈ ಅನಾಮಿಕನಿಗೆ ಏನು ತಾನೇನು ದೂರು ಕೊಟ್ಟಿದ್ದಾನಲ್ಲ ಅದನ್ನ ವಾಪಸ್ ತಗೋಬೇಕು ಅಂತ ಹೇಳಿ ಒತ್ತಡವನ್ನ ಹೇರ್ತಾ ಇದ್ದಾರಂತೆ. ಎಸ್ ಐ ಟಿಯಲ್ಲಿ ಮಂಜು ಇದನ್ನ ಕೇಳಿ ಎಸ್ ಐ ಟಿ ಕೂಡ ಸಾರಿ ಎಸ್ ಐ ಟಿನಲ್ಲಿ ಈ ಮಂಜುನಾಥ್ ಗೌಡ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆಗಾಗಿ ನೇಮಕಗೊಂಡಿರುವಂತಹ ಎಸ್ ಐ ಈ ಮಂಜುನಾಥ ಗೌಡ. ಸೊ ಈ ಆರೋಪ ಕೇಳಿ ಬಂದಂಥ ಹೊತ್ತಲ್ಲೇ ಎಸ್ ಐ ಟಿಯಲ್ಲಿ ಕೂಡ ಮಂಜುನಾಥ್ ಗೌಡ ಇರಬಾರ್ದು ಅಂತ ಒಂದು ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಈ ಮಂಜುನಾಥ್ ಗೌಡ ಶಿರಸಿ ಠಾಣೆಯಲ್ಲಿ ಕೆಲಸ ಮಾಡ್ತಿರುವಂತಹ ಎಸ್ ಐ.
ಮಂಜುನಾಥ್ ಗೌಡ ಅವರು ಎಸ್ I T ತನಿಖೆಗೋಸ್ಕರ ಅಂತ ಹೇಳಿ ನೇಮಕ ಮಾಡಲಾಗಿತ್ತು. ಇದೀಗ ಮಂಜುನಾಥ್ ಗೌಡ ವಿರುದ್ಧ ಒತ್ತಡ ಹೇರಿದಂತಹ ಆರೋಪ ಕೇಳಿ ಬಂದಿದೆ. ಅನಾಮಿಕನ ಪರ ವಕೀಲರು ಈ ಬಗ್ಗೆ ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರಿಗೆ ಕೂಡ ದೂರನ್ನ ಕೊಟ್ಟಿದ್ದಾರಂತೆ. ಸೊ ಈ ಎಸ್ I Manjunath Gowda ತಂಡದಲ್ಲಿ ಇದ್ರೆ ಅನಾಮಿಕನನ್ನ ಮಹಜರಿಗೆ ಕರೆತರಲ್ಲ ಅಂತ ಕೂಡ ಪಟ್ಟನ್ನ ಹಿಡಿದಿದ್ದಾರಂತೆ. ಹಾಗಾದ್ರೆ ಏನು ಹೇಳಿದಾನೆ ಈ ಮಂಜುನಾಥ್ ಗೌಡ ಅನಾಮಿಕನಿಗೆ ಅಂತ ನೋಡೋದಾದ್ರೆ, ನೀನು ಇದೇನು ಕೇಸ್ ದೂರನ್ನ ಕೊಟ್ಟಿದೆಯಲ್ಲ, ಈಗ ದೂರನ್ನ ವಾಪಸ್ ತಗೊಂಬಿಡು, ನಾನು ಹೇಳಿದ್ದೆಲ್ಲ ಸುಳ್ಳು, ನಾನು ಯಾರ್ದೋ ಬೇರೆಯವರ ಪ್ರಚೋದನೆಗೆ ಒಳಗಾಗಿ ಬೇರೆ ಯಾರೋ ಹೇಳಿದ್ರು ಅನ್ನೋಕ್ಕೋಸ್ಕರ ನಾನು ಬಂದು ನಾನಾಗೆ ನಾನೇ ಬಂದು ಈ ಥರ ಹೆಣಗಳನ್ನ ಹೂತಿದ್ದೀವಿ ಇಲ್ಲಿ ಅಂತ ಹೇಳಿ ಹೇಳಿದೆ ಅಂತೇಳಿ ಒಪ್ಕೋಬಿಡು, ಇಲ್ಲಾಂದರೆ ನಿನ್ನನ್ನೇ ಪೊಲೀಸರು ಅರೆಸ್ಟ್ ಮಾಡಿ ನೀನೇ ತಪ್ಪಿತಸ್ಥ ಅಂತ ಕೂಡ ಹೇಳಲಾಗುತ್ತೆ, ನಿನ್ನೇ ತಪ್ಪಿತಸ್ಥ ಅಂತ ಕೂಡ ಗುರಿ ಮಾಡಲಾಗುತ್ತೆ ಅಂತ ಹೇಳಿ ಅವರು ಒತ್ತಡವನ್ನು ಹೇರ್ತಿದಾರಂತೆ. ಸೊ ಇದೀಗ ಮಂಜುನಾಥ್ ಗೌಡ ವಿರುದ್ಧ ಇದೀಗ ಈ ಒಂದು ಗಂಭೀರ ಆರೋಪ ಒಂದು ಕೇಳಿ ಬಂದ್ಬಿಟ್ಟಿದೆ. ಎಸ್ I T ಮೊಹ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿಗೂ ಕೂಡ ಈಗ ಆಗಲೇ ಅನಾಮಿಕನ ಪರ ವಕೀಲರು ದೂರನ್ನು ಕೊಟ್ಟಿದ್ದಾರೆ. ಸೊ ಈ ಈ ಬಗ್ಗೆ ತನಿಖೆಯನ್ನು ನಡಿಲೇಬೇಕಾಗುತ್ತೆ. ಯಾಕಂದರೆ ಒಬ್ಬ ಅನಾಮಿಕ ದೂರುದಾರ ತನ್ನಗೆ ತನಗೆ ಅದು ಪ್ರಾಣ ಭಯ ಇದೆ, ತನ್ನ ತನಗೆ ತನ್ನ ಕುಟುಂಬಸ್ಥರಿಗೆ ಪ್ರಾಣ ಭಯ ಇದೆ, ದಯವಿಟ್ಟು ನನ್ನನ್ನು ನೀವು ಸೇಫ್ ಮಾಡ್ತೀನಿ ಅನ್ನೋದಾದರೆ ಮಾತ್ರ ನಾನು ಮುಂದುವರಿತೀನಿ ಅಂತಲೇ ಹೇಳಿನೇ ಅವ್ನು ಬಂದಿದ್ದಿದ್ದು. ಸೊ ಈಗ ಅಷ್ಟು ಜನ ಎಸ್ I T ಅಧಿಕಾರಿಗಳ ಸಮ್ಮುಖದಲ್ಲಿ ಅವನನ್ನು ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ. ಈಗ ಸಮಾಧಿ ಅಗೆಯೋ ಕಾರ್ಯಕ್ಕೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ನಡುವೆ ಈ ರೀತಿಯಾಗಿರುವಂತಹ ಒಂದು ಒತ್ತಡ ಬಂದಿದೆ ಅಂತಂದರೆ ಆತನ ಮನಸ್ಥಿತಿ ಇನ್ನೂ ಕೆಡ್ಬೋದು, ಅಥವಾ ಆತನಿಗೆ ಬೇರೆ ಏನಾದರೂ ರೀತಿಯ ಬೆದರಿಕೆಗಳಾಗ್ಬೋದು, ಪ್ರಾಣ ಭಯ ಬರ್ಬೋದು. ಸೊ ಈ ಒಂದು ಕೇಸಲ್ಲಿ ಮಂಜುನಾಥ್ ಗೌಡ ವಿರುದ್ಧ ಅವನು ಇರಬಾರ್ದು, ಎಸ್ I T ತನಿಖೆಯಲ್ಲಿ ಅವರು ಇರಬಾರ್ದು ಅಂತ ಕೂಡ ಆಗ್ರಹ ಕೇಳಿ ಬರ್ತಾ ಇದೆ. ಸೊ ಗಂಭೀರವಾದ ಆರೋಪ ಆಗಿರೋದ್ರಿಂದ ಎಸ್ I T ಅವರು ಮುಂದಿನ ಏನು ತಗೊಳ್ತಾರೆ ಕ್ರಮ ಅಂತ ನೋಡಬೇಕಿದೆ.